HIV induced lymphoma, it's because of multiple partners ಜೊತೆಲಿ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಂಡಾಗ ಬರುವಂಥದ್ದು. ನಾನು ತುಂಬ ಡಾಕ್ಟರ್ಸ್ ಹತ್ರ ತೋರಿಸಿದೆ. ನನಗೆ ಈ ರಿಪೋರ್ಟು ಒಂದೆರಡು ತಿಂಗಳ ಹಿಂದೆಯೇ ಸಿಕ್ಕಿದೆ. ಅಂದರೆ ಯಾವಾಗ ಇದು ಬಂತೋ ಆವಾಗಲೇ ಸಿಕ್ಕಿದೆ ನನಗೆ ರಿಪೋರ್ಟು. ಬಟ್ ನನಗೆ ಗೊತ್ತಿದ್ರು ಡಾಕ್ಟರ್ಸ್ ಎಲ್ಲ ತೋರಿಸಿ ಅದಕ್ಕೇನಾದ್ರು ಕ್ಯೂರಬಲ್ ಆಗೋ ಥರ ಏನಾದರೂ ಇದೆಯಾ ಅಂತೆಲ್ಲ ವಿಚಾರಿಸಿದೆ ಕೂಡ. ಬಟ್ ಇದನ್ನು ನಾನು ಯಾರಿಗೂ ಡಿಸ್ಪೋಸ್ ಮಾಡಿರಲಿಲ್ಲ, ಬೇಡ ಅಂತ, ಇದು ಇರಲಿ ಅಂತ. ಅವನ ನೇಚರು, ಅವನ ಸ್ವಭಾವ, ಅವನ ಒಂದು ಅಹಂಕಾರ ಅನ್ಬೋದು ಅವನಿಗೆ ತುಂಬ ಇತ್ತು. ನಾನು ಆರ್ಟಿಸ್ಟು, ನಾನು ತುಂಬ ಸ್ಮಾರ್ಟ್ ಅನ್ನೋದು. ಅದೆಲ್ಲದರಿಂದಲೂ ಅವನು ದೇವ್ರು ಕೊಟ್ಟ ಎಲ್ಲವನ್ನೂ ಇವತ್ತು ಕಳ್ಕೊಂಡ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲ ಇದ್ರು ಅವನಿಗೆ. ಮತ್ತು ಹೆಂಡತಿ ಮಗು ಎಲ್ಲನೂ ಇತ್ತು, ಒಳ್ಳೆ ಕೆಲಸನೂ ಇತ್ತು, ಒಳ್ಳೆ ಹೆಸರು ದೇವ್ರು ಕೊಟ್ಟಿದ್ದ ಸ್ವಲ್ಪ ಅವನಿಗೆ. ಎಲ್ಲವೂ ಕೊಟ್ಟಾದಾಗಲೂ ಅವನು ಕಳ್ಕೊಳ್ಳಿಕ್ಕೆ ಅವನೇ ಕಾರಣ ಹೊರತು ನಾನಾಗಲಿ ನನ್ನ ಮಗ ಆಗಲಿ ಕಾರಣ ಅಲ್ಲ. ಇವತ್ತು ಅವನಿಗೆ ಬಂದಿರೋ ಕಾಯಿಲೆ, ಅವನು ಇವತ್ತು ಪಡ್ತಾ ಇರೋ ತೊಂದರೆಗೆ ಅವನೇ ಕಾರಣನೇ ಹೊರತು ಆ ಕಾಯಿಲೆ ನನ್ನಿಂದಾಗಲಿ ನನ್ನ ಮಗನಿಂದಾಗಲಿ ಅವನಿಗೆ ಬಂದಂಥದ್ದಲ್ಲ. ಯಾವುದೋ ಒಂದು ವಿಡಿಯೋದಲ್ಲಿ 5 ವರ್ಷದ ಮಗ ಅವನು ಮೋಸ ಮಾಡಿ ಹೋದ ಅಂತ ಹೇಳಿದಾನಂತೆ. 5 ವರ್ಷದ ಮಗು ಏನು ತಾನೇ ಮೋಸ ಮಾಡಲಿಕ್ಕೆ ಸಾಧ್ಯ? ಅವನು ಒಂದು ಸೈಕಲ್ ಕೊಡಿಸಿದ್ನೆ, ಅವ್ನು ತೊಗೊಂಡು ಬಂದಿದ್ದ. ಅದನ್ನು ಕೂಡ 3 ದಿನ ಬಿಟ್ಟು ನನಗೆ ಒಂದು ಫೋನ್ ಮಾಡಿದ್ದ ಶ್ರೀಧರ್, ಸೈಕಲೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದೀರಾ ಅಂತ. ಮಗು ಸೈಕಲ್ ಅದು, ಮಗು ತಂದ ಆಟಿಕೆ ಸಾಮಾನು ಅಂತ ತೊಗೊಂಡು ಬಂದ್ಬಿಡುತ್ತೆ. ನಾನು ಒಂದು ಉದಾಹರಣೆಗೆ ಹೇಳಿದ್ದು, ಈ ಥರದ್ದು ಕೋಟಿಗಟ್ಟಲೆ ಮಾತು ಇದೆ ಈ 11 ವರ್ಷದಲ್ಲಿ. ನಾನು ನಿಮ್ಗಳಿಗೆ ಹೇಳಿದ್ರೆ ನೀವು ಖಂಡಿತ ಅದನ್ನು 10 ನಿಮಿಷ ಯೋಚನೆ ಮಾಡೋ ಥರ ಆಗುತ್ತೆ. ಇಲ್ಲಿ ನಾನು ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಯಾರು ಸರಿ ಯಾರು ತಪ್ಪು ಅಂತ ಸಾಬೀತುಪಡಿಸ್ಲಿಕ್ಕೆ ಈ ಮಾತುಗಳನ್ನು ಆಡ್ತಾ ಇಲ್ಲ. ಜ್ಯೋತಿ ಯಾಕೆ ಮಾತಾಡ್ತಾ ಇಲ್ಲ, ಜ್ಯೋತಿ ಯಾಕೆ ಸೈಲೆಂಟ್ ಆಗಿದ್ದಾಳೆ, ಮೌನಂ ಸಮ್ಮತಿ ಲಕ್ಷಣಮ್ಮ ಅಂತ ಅನಿಸಿದ್ರೆ ಖಂಡಿತ ಅಲ್ಲ, ನನ್ನ ನೇಚರ್ ಅದಲ್ಲ. ನನ್ನ ಪರ್ಸ್ನಲ್ ವಿಚಾರವನ್ನು ನನಗೆ ಈ ಥರ ಪಬ್ಲಿಕಲ್ಲಿ ಮಾತಾಡೋಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟ ಇರಲಿಲ್ಲ. ಎರಡನೇದು, ನನ್ನ ಆಯ್ಕೆ ಇಷ್ಟು ಕನಿಷ್ಠವಾಗಿರುತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಬೇಸರ. ಮೂರನೇದು, ಈ ನೋವು ಹೆಂಗಿದೆ ಅಂತಂದರೆ, ಹೇಳ್ತಾರೆ ನೋವು ಹೇಳ್ಕೊಂಡಷ್ಟು ಕಡಿಮೆ ಆಗುತ್ತೆ ಅಂತ. ನನಗೆ ಈ ನೋವು ಹೇಳ್ಕೊಂಡಷ್ಟು ಜಾಸ್ತಿ ಆಗ್ತಾ ಇದೆ ವಿನಃ ಕಡಿಮೆ ಅಂತೂ ಖಂಡಿತ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಬದುಕಿರಲಿವರೆಗೂ ನಾವುಗಳು ನಾನು ಇದನ್ನು ಅನುಭವಿಸ್ಬೇಕಾಗುತ್ತೆ. ಏನು ಹೇಳಿ, ಸರಿ, ಇಷ್ಟು ಹೇಳಬೇಕಿತ್ತು, ಹೇಳಿದ್ದೀನಿ. ನಿಮ್ಮ ಹತ್ರ ಹೇಳಬೇಕು ಅನ್ನಿಸ್ತು ನಿಮಗೆಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಆ ಮೆಡಿಕಲ್ ರಿಪೋರ್ಟ್ ಕೂಡ ಫಸ್ಟ್ ಟೈಮ್ ನಾನು ಗ್ರೂಪಿಗೆ ಹಾಕ್ತಾ ಇದ್ದೀನಿ. ಮತ್ತೆ ಅದೇ ಇದು, 100 ಜನ 100 ಥರ ಅನ್ಕೋತಾರೆ. ಅನ್ಕೊಳ್ಳೋರಿಗೆಲ್ಲ ನಾನು ಏನು ಹೇಳೋಕ್ಕಾಗಲ್ಲ.
ಬಟ್ ನಾವು ಒಂದು ಸ್ಟೇಟ್ಮೆಂಟ್ ಅಂತ ಕೊಡಬೇಕಾಗುತ್ತೆ, ನಾವು ನಮ್ಮ ಕಡೆಯಿಂದ ಒಂದು ಹೇಳಬೇಕು ಅನ್ನೋದಿರುತ್ತೆ. ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ಇಡೀ 11 ವರ್ಷ ಜೀವನದಲ್ಲಿ ಮೋಸ್ಟ್ಲಿ ಶ್ರೀಧರ್ ಹತ್ರ 2 ಸರ್ತಿ ಸೀರೆ ಕೇಳಿದ್ದೀನಿ. ಅದು ಕಾಮನ್ ಸೀರೆ, ರೇಷ್ಮೆ ಸೀರೆ ಅಲ್ಲ. ಒಂದು 4 ಸರ್ತಿ ಹೂವಿನ ಮಾಲೆ ಕೇಳಿರ್ಬೋದು. ಅದನ್ನು ಬಿಟ್ಟು ನಾನು ಅವನಿಗೆ ಎಂದೂ ನನಗೆ ತಿನ್ನೋಕೆ ಒಂದು ಐಸ್ ಕ್ರೀಮ್ ಕೂಡ ತಂದು ಕೊಡು ಅಂತ ಕೇಳಲಿಲ್ಲ. ನಾನು ಅವನಿಂದ ಆ ಥರದ್ದೇನೂ ಎಕ್ಸ್ಪೆಕ್ಟೇ ಮಾಡಿಲ್ಲ. ನಾವಿಬ್ಬರು ಫ್ರೆಂಡ್ಲಿ ಒಂದು ಒಳ್ಳೆ ಜೀವನ ಕಟ್ಕೋತೀವಿ ಅನ್ನೋದಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ. ಬಟ್ ಇವತ್ತು ನಾನು ತಿಂದಿರೋ ಪೆಟ್ಟು ಹೇಗಿದೆ ಅಂತಂದರೆ, ಮೋಸ್ಟ್ಲಿ ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ ಬೇರೆ.